ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ನಲವತ್ತೆಂಟು ರನ್ಗಳಿಂದಾದರೆ ಭರ್ಜರಿಯಾಗಿ ಗೆದ್ದಿದೆ ಅಂತಲೇ ಹೇಳ್ಬೋದು ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಇನ್ನು ಈ ಪಂದ್ಯದಲ್ಲಿ ಸೋತ ಬಳಿಕ ನ್ಯೂಜಿಲೆಂಡ್ ತಂಡದ ನಾಯಕ ಆಗಿರುವಂತಹ ಮಿಚೆಲ್ Santner ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಮಿಚೆಲ್ Santner ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ತಂಡದ ಬಗ್ಗೆ ಮತ್ತು ಸೋಲಿನ ಬಗ್ಗೆ ಮತ್ತು ಈ ನಮ್ಮ ಭಾರತ ಟೀಮ್ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಗೆಲುವಿಗೆ ಪ್ರಮುಖ ಕಾರಣ ಯಾರಂತನೂ ಕೂಡ ಕಮೆಂಟ್ ಮಾಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಟಾಸ್ ಆದ್ರೆ ಸೋಲುತ್ತೆ. ಟಾಸ್ ಸೋತಂತ ಭಾರತ ತಂಡ ಬಂದ್ಬಿಟ್ಟು ಬ್ಯಾಟಿಂಗ್ ಆಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡಿ ಎರಡ್ನೂರ ಮೂವತ್ತೆಂಟು ರನ್ ಆದರೆ ಹೊಡಿತೆ ಏಳು ವಿಕೆಟ್ ಕಳೆದುಕೊಂಡು. ಈ ರನ್ನಿಗೆ ಪ್ರಮುಖ ಕಾರಣ ಮತ್ತು ಈ ಹೈಯೆಸ್ಟ್ ಟೋಟಲ್ ಕಲೆ ಹಾಕಲು ನಮ್ಮ ಭಾರತಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಅದು ಅಭಿಷೇಕ್ ಶರ್ಮಾ ಅಂದ್ರೂ ತಪ್ಪಿಲ್ಲ. ಅಭಿಷೇಕ್ ಶರ್ಮಾ ಮೂವತ್ತೈದು ಬಾಲ್ಗಳಲ್ಲಿ ಎಂಟು ಸಿಕ್ಸ್ ಮತ್ತು ಐದು ಫೋರ್ಗಳ ಸಹಾಯದಿಂದ ಎಂಬತ್ನಾಲ್ಕು ರನ್ ಆದರೆ ಗಳಿಸುತ್ತಾರೆ. ಅದು ಎರಡ್ನೂರ ನಲವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಹಾರ್ದಿಕ್ ಪಾಂಡ್ಯನು ಕೂಡ ಒಂದು ಒಳ್ಳೆ ಬ್ಯಾಟಿಂಗ್ ಆದ್ರೆ ಆಡ್ತಾರೆ ಮತ್ತು ನಾಯಕ ಸೂರ್ಯಕುಮಾರ್ ಯಾದವ್ ಕೂಡ ಮೂವತ್ತೆರಡು ರನ್ ಆದ್ರೆ ಹೊಡಿತಾರೆ. ಕೊನೆಯಲ್ಲಿ ಫಿನಿಶಿಂಗ್ ಟಚ್ ಕೊಟ್ಟಂತ ರಿಂಕು ಸಿಂಗ್ ಅವರು ನಲವತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡುತ್ತೆ ಅಂತಾನೆ ಹೇಳ್ಬೋದು. ಆ ತರ ಬ್ಯಾಟಿಂಗ್ ಆಡಿದ್ದ ಕಾರಣದಿಂದಾಗಿ ಎರಡ್ನೂರ ಮೂವತ್ತೆಂಟು ರನ್ ಆದ್ರೆ ಹೊಡಿತಾರೆ. ಆನಂತರ ನೆಕ್ಸ್ಟ್ ಇನ್ನಿಂಗ್ಸ್ ಚೇಸಿಂಗ್ಗೆ ಬಂದಂತ ನ್ಯೂಜಿಲೆಂಡ್ ತಂಡದ ಬ್ಯಾಟರ್ಸ್ ಬಂದ್ಬಿಟ್ಟು ಸ್ಟ್ರಗಲ್ ಅಲ್ಲೇ ಕಂಡ್ರೆ ಅಂತಾನೆ ಹೇಳ್ಬೋದು ಪವರ್ ಪ್ಲೇನಲ್ಲಿ. ಇನ್ನು ನ್ಯೂಜಿಲೆಂಡ್ ತಂಡ ನೂರ ತೊಂಬತ್ತು ರನ್ಗಳಿಗೆ ಏಳು ವಿಕೆಟ್ ಕಳೆದುಕೊಳ್ಳುವ ಮೂಲಕ ಇಪ್ಪತ್ತು ಓವರ್ನಲ್ಲಿ ನೂರ ತೊಂಬತ್ತು ರನ್ ಆದರೆ ಹೊಡಿತಾರೆ. ಇನ್ನು ನಮ್ಮ ಭಾರತ ತಂಡ ಈ ಪಂದ್ಯವನ್ನು ನಲವತ್ತೆಂಟು ರನ್ಗಳಿಂದಾದರೆ ಗೆದ್ದಿದೆ. ಹೌದು, ನ್ಯೂಜಿಲೆಂಡ್ ಪರ ಗ್ಲೆನ್ ಫಿಲಿಪ್ಸ್ ಅವರು ಎಪ್ಪತ್ತೆಂಟು ರನ್ ಆದರೆ ಹೊಡಿತಾರೆ ನಲವತ್ತು ಬಾಲ್ಗಳಲ್ಲಿ. ಆರು ಸಿಕ್ಸ್ ಮತ್ತು ನಾಲ್ಕು ಫೋರ್ಗಳ ಮೂಲಕ ನೂರ ತೊಂಬತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇನ್ನು ಇವರಿಗೆ ಸಾಥ್ ನೀಡಿದಂಥ ಮಾರ್ಕ್ ಚಾಪ್ಮನ್ ಕೂಡ ಮೂವತ್ತೊಂಬತ್ತು ರನ್ ಆದರೆ ಹೊಡಿತಾರೆ ನೂರ ಅರವತ್ತೆರಡರ ಸ್ಟ್ರೈಕ್ ರೇಟ್ನಲ್ಲಿ. ಹೌದು, ಇವರಿಬ್ಬರನ್ನ ಪಾರ್ಟ್ನರ್ಶಿಪ್ ಬಿಟ್ಟರೆ ಬೇರೆ ಯಾವ ಬ್ಯಾಟರ್ ಕಡೆಯಿಂದನೂ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮ್ ಏನೂ ಬರಲಿಲ್ಲ. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ನಲವತ್ತೆಂಟು ರನ್ಗಳಿಂದ ಮೊದಲನೇ ಟಿ ಟ್ವೆಂಟಿ ಪಂದ್ಯ ಆದರೆ ಗೆದ್ದಿದೆ. ಇನ್ನು ಈ ಪಂದ್ಯ ಸೋತ ಬಳಿಕ ಮಾತನಾಡಿದಂಥ ನ್ಯೂಜಿಲೆಂಡ್ನ ನಾಯಕ ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಹೌದು, ನಮ್ಮ ನ್ಯೂಜಿಲೆಂಡ್ನ ಬೌಲರ್ಸ್ಗಳು ಬಂದ್ಬಿಟ್ಟು ಇವತ್ತು ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೆ ಆದರು. ಜಾಕಬ್ ಡಪ್ಪಿ ಅವರು ಒಳ್ಳೆ ಬೌಲಿಂಗ್ ಆದರೆ ಮಾಡಿದ್ರು ಮತ್ತು ಅವ್ರನ್ನ ಬಿಟ್ಟರೆ ಬೇರೆ ಯಾವ ಬೌಲರ್ ಕೂಡ ಅಂತ ಹೇಳ್ಕೊಳ್ಳೋಂಥ ಬೌಲಿಂಗ್ ಆದರೆ ಮಾಡಲಿಲ್ಲ. ಹೌದು, ನಾನು ಕೂಡ ಇವತ್ತು ಬೌಲಿಂಗ್ನಲ್ಲಿ ಸ್ವಲ್ಪ ಸ್ಟ್ರಗಲ್ ಆದರೆ ಮಾಡಿದೆ. ಇನ್ನು ಇವತ್ತು ಪಿಚ್ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ಆಡಿದಂಥ ಬ್ಯಾಟಿಂಗ್ಗೆ ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಿದಂಥ ನಮ್ಮ ಬ್ಯಾಟರ್ಸ್ಗೆ ತುಂಬಾ ಡಿಫ್ರೆಂಟ್ ಆದರೆ ಇತ್ತು. ಯಾಕಂತಂದರೆ ಸ್ವಲ್ಪ ಪವರ್ ಪ್ಲೇನಲ್ಲಿ ಕೂಡ ಸ್ವಲ್ಪ ಬೌಲರ್ಸ್ಗಳಿಗೆ ಹೆಲ್ಪ್ ಇತ್ತು ಮತ್ತು ಆನಂತರ ಭಾರತ ಮೊದಲನೇ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಬ್ಯಾಟಿಂಗ್ ಆಡುವಾಗ ಬ್ಯಾಟರ್ಸ್ಗಳಿಗೆ ಹೆಲ್ಪ್ ಇತ್ತು. ಆನಂತರ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದಾಗ ಪವರ್ ಪ್ಲೇನಲ್ಲಿ ಬೌಲರ್ಸ್ಗಳಿಗೆ ಹೆಲ್ಪ್ ಇತ್ತು. ಆ ಕಾರಣದಿಂದಾಗಿ ಎರಡು ವಿಕೆಟ್ ಆದರೆ ತೆಗೆದ್ರು ಭಾರತದವರು.
ಒಂದು ವೇಳೆ ಒಂದು ವೇಳೆ ಏನಾದರೂ ಭಾರತದ ಹಾಗೆ ನಮಗೂ ಕೂಡ ಪವರ್ ಪ್ಲೇನಲ್ಲಿ ಬ್ಯಾಟಿಂಗ್ಗೆ ಅನುಕೂಲಕರ ಆಗಿತ್ತು ಅಂತಂದರೆ ನಾವು ಕೂಡ ಈ ಟಾರ್ಗೆಟನ್ನು ಈಸಿಯಾಗಿ ಚೇಸ್ ಮಾಡ್ಬೋದಾಗಿತ್ತು. ಒಂದು ವೇಳೆ ಈ ಪಂದ್ಯವಾದರೂ ಸೋತಿದ್ದೇವೆ ಮತ್ತು ಎರಡನೇ ಪಂದ್ಯದಲ್ಲಿ ನಾವು ಖಂಡಿತವಾಗಿ ಗೆಲ್ಲುತ್ತೇವೆ. ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸವಿದೆ ಮತ್ತು ಹೌದು, ಭಾರತ ತಂಡದ ಪರ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಉತ್ತಮ ಪ್ರದರ್ಶನ ಆದರೆ ಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ಈ ಪಂದ್ಯ ಆದರೆ ಗೆದ್ದಿದ್ದಾರೆ ಅಂತಂದು ನ್ಯೂಜಿಲೆಂಡ್ನ ನಾಯಕ ಆಗಿರುವಂಥ Santner ಅವರಾದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ.